ಒಂದೊಂದು ಪ್ಯಾಂಟಿನಿಗೆ ಹತ್ತಬೇಕು ಮೇಲೆ. ಡೈರೆಕ್ಟ್ 10ನೇ ಪ್ಯಾಂಟಿಗೆ ಹೆಜ್ಜೆ ಇಡಬಾರ್ದು. ನನ್ನ ಸಾಲಿ ಯಾಕೆ ಹೋಗಿದ್ದೆ? ಹೊಸ ಬಟ್ಟೆ ಯಾಕೆ ಉಟ್ಕೊಂಡೆ ಇವತ್ತು? ಮದುವೆ ಅದ ನಿಂದೇನು?
ಅರೆ ಕುಂತ ನೋಡ್ರಿ.
ಈಗ ಬಂಗಾರ ಇಲ್ಲ ನೋಡ್ರಿ, ಬಂಗಾರ ಅದ. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. ನಮ್ದೊಂದು ಮಸ್ತಾಗಿ ಸಾಂಗ್ ರೆಡಿ ಮಾಡಿದೀವಿ, ದಯವಿಟ್ಟು ಕೇಳ್ರಿ ಕೊನೆ ತನಕ. ಹಾಂ, ಕಳ, 1, 2, 3. ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು? ನೋಡ್ರಿ ಹೆಂಗ ನಮ್ ಗಾನ ವೈರಲ್ ಆಗ್ತದ ನೋಡ್ರಿ ಇದು ಪಕ್ಕ. ಹಾಡಿನ ಸಾಲಿನಲ್ಲಿ
ಓಡಿ.
ಇದಲ್ಲ. ಅಲ್ಲ, ಹೂವಿನ ಬಾಣದಂತೆ. ಇಲ್ಲ ನೋಡ್ರಿ, ಈಗ ಊಟ ಮಾಡಕ್ ಕುಂತೀನಿ. ಕಳಬಿ ಊಟ ಮಾಡಕ್ ಕುಂತಾನ. ಇನ್ನು ಮೈ ತೊಕೊಂಡಿಲ್ಲ. ಈಗ ಊಟ ಮಾಡಿ ಮೈ ತೊಕೊಂಡು ರೆಡಿ ಆಗ್ಬೇಕು ದುಕಾನ್ಗೆ ಹೋಗ್ಲಕ್ಕ. ನಾಳೆಗೆ ಇದೇ ಮಾಡ್ತೀವಿ ನೋಡ್ರಿ. ಈಗ ಅವಿಂದು ನಂದು ಅದು ಮನ್ಯಾಗ ಮಾಡೋದು, ಅದು ಇಲ್ಲೇ ಮಾಡೋದು ಅದು ವಿಡಿಯೋ.
ನಂದು ನಾನೇ ರೀ.
ಇಲ್ಲಿ ನೋಡ್ರಿ, ಈಗ ಎಲ್ಲ ರೆಡಿ ಆಗಿ ನೀವು ಈಗ ಟೀ ಶರ್ಟ್ ಉಟ್ಕೋಬೇಕು. ಟೀ ಶರ್ಟ್ ಉಟ್ಕೊಂಡು ದುಕಾನ್ಗೆ ಹೋಗಂಬ್ರಿ. ಮೈ ತಗೊಂಡು ಎಲ್ಲ ಸೆಟ್ ಆಯಿತು. ನಾಳೆಗೆ ವಿಡಿಯೋ ಮಾಡೋದಾದ. ಇವತ್ತೊಂದು ದಿನ ದುಕಾನ್ಗೆ ಹೋಗಂಬ್ರಿ. ಬರೀ ಕಲರ್ ಟೀ ಶರ್ಟ್ ತಂಬೇಕು ಅಲ್ಲಿಗ.
ಕಲರ್.
ಹ್ಞೂ, ಇಲ್ಲ, ಇದು ಕಲರ್ ಕಲರ್. ಹಾಂ, ಏನು? ಹಸಿ ಅದ. ತಕ್ಕ ಹಿಡ್ಕ ಹಿಡ್ಕ. ನೋಡ್ರಿ, ಪೂರ ಹಸಿ ಅದ ಟೀ ಶರ್ಟ್. ಹೆಂಗೆ ಉಟ್ಕೊಲಿ? ಹಸಿ ಅದ. ಹ್ಞೂ, ಹಸಿ ಆದ ನೋಡ್ರಿ ಟೀ ಶರ್ಟ್. ಇಲ್ಲಿ ನೋಡ್ರಿ, ಈಗ ಹಸಿ ಆದ ಟೀ ಶರ್ಟ್. ನಮ್ಮ ಅವ್ವ ಈಗ ಒಂದು ಹಾಕ್ಯಾವ. ಇವಾಗ ಇಲ್ಲಿದ್ ಭೀ ನಡ್ತಿತ್ತು. ಏನು ಹೊಲಸಾಗಿದ್ದಿಲ್ಲ. ಹಸಿದು ಉಟ್ಕೊಂಡು ಹೋಗ್ಬೇಕು. ಹಸಿದು ಉಟ್ಕೊಂಡು ಹೋಗ್ಲಕ್ಕ ಏನಿಲ್ಲ. ಇಲ್ಲಿಗ ಪ್ಯಾಂಟ್ ತೊಯ್ತದ ನೋಡ್ರಿ ಈಗ. ಇದು ನೀರು ನಿಂತು ದುಕಾನ ಅಷ್ಟು ಬರೀ ಉಟ್ಕೊಂಡು. ಬಾಯ್ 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 ಬಾಯ್. ಇಲ್ಲಿ ನೋಡ್ರಿ, ಈಗ ದುಕಾನ್ ಬಂತೀವಿ. ಪವಿ ಬಿ ಭವಿ ಬಿ ಬರ್ಲತ್ತ ನೋಡ್ರಿ. ದುಕಾನಕ್ಕೆ ಬರಕ್ ಕುಂತಿಲ್ಲ, ಸಾಲಿಗೆ ಹೊಂಟಾಳ ಆಕಿ. ದುಕಾನಕ್ಕೆ ಹೊಂಟಿಲ್ಲ ಆಕಿ, ಸಾಲಿಗೆ ಬರ್ಲತ್ತ, ಸಾಲಿಗೆ ಹೊಂಟಾಳ. ಈಗ ಆ ಕಡೆ ಹೋಗ್ತಾಳ, ನಾ ಈ ಕಡೆ ಹೋಗಂಬ್ರಿ ದುಕಾನಕ್ಕೆ. ಪವಿ ಮುಂಜಾನೆ ಹೋಗ್ಯಾಳ ಸಾಲಿಗೆ. ಇವತ್ತು ಶನಿವಾರ ಅಲ್ಲ, ಅದಕ್ಕೆ ಮುಂಜಾನೆ ಹೋಗ್ತಾಳ.
ನಮ್ಮ ಟೆಸ್ಟ್ ಇದ್ವಲ್ಲ.
ಹ್ಞೂ.
ಬರ್ರಿ ಅಂದ್ರ 4ರ ತಕ ನಮ್ ಈ ಕಡೆ ಐತಿ.
ಹೆಂಗ ಹಿಂಗ ಹಿಂಗ ಜಾತ್ರೆ ಚಾಲಾಗ್ಯದ ಭವಿ ಇಲ್ಲಿ.
ಚಾಲಾಗ್ಯದ.
ಹ್ಞೂ
ತೊಟ್ಲ ಅದಲ್ಲ, ಜಾತ್ರೆಗೆ ಇಟ್ಟಿಲ್ಲ.
ಹ್ಞೂ
ಅದ್ರ ಮುಂದೆ ಇಟ್ರ ಬೇರೆ ಕಡೆಗೆ ಜಾಗ, ನಮ್ಮ ಸಾಲಿ ಮುಂದೆ ಗ್ರೌಂಡ್ನಾಗ.
ನಿಮ್ಮ ಸಾಲಿ ಮೇಲೆ ಆಗ್ತದ?
ಹ್ಞೂ, ಜಾತ್ರೆ ಆದಾಗ ಅಲ್ಲೇ ಆಗ್ತದ. ತೊಟ್ಲಗಳು ಎಲ್ಲ ಬೇರೆ ಕಡೆ ಇಟ್ರ.
ಹ್ಞೂ
ಸ್ಟಾರ್ಟ್ ಆಗ್ಯದ ಜಾತ್ರೆ, ನಾಳೆ ನಾಡ್ದು ಹೋಗ್ತೀನಿ.
ಈಗ ನೋಡ್ರಿ ಜಾತ್ರೆ ವಾಸೆಲ್ಲ ಹಾಕಿದೆ. ಫಸ್ಟ್ ವಿಡಿಯೋ ಅದೇ ಇರ್ಬೇಕು ನನ್ನ ಬ್ಲಾಗ್ದು, ಗೊತ್ತಿಲ್ಲ ಜಾಸ್ತಿ ಇಲ್ಲ. ಹೋದ ವರ್ಷ ಹಾಕಿದೆ. ಈಗ ಮತ್ತೆ ಆ ಜಾತ್ರೆಗೆ ಹೋಗ್ತೀವಿ ನೋಡಮ್ಮ, ಆದ್ರೆ ಹೋಗ್ತೀವಿ ಸೋಮವಾರ ಮಂಗಳವಾರ. ನಾಳೆಗಂತರ ಎಲ್ಲ ವಿಡಿಯೋ ಮಾಡ್ತೀವಿ ನೋಡಿದೆ. ಈಗ ಸಾಲಿ ನಿಮ್ಮ ದೋಸ್ತ್ ಮನೆ ಇಲ್ಲೇ ಅದ, ಆಕಿನ ದೋಸ್ತ್ ಹೋಗ್ಯಾಳ ಆಕಿ ಸಾಲಿಗೆ ಹೋಗ್ತಾಳ ನೋಡ್ರಿ. ಬಾಯ್ ಟಾಟಾ. ಬರ್ರಿ ಹೋಗಂಬರ್ರಿ ದುಕಾನಕ್ಕೆ, ಲೇಟ್ ಆಗ್ಯದ, ಹತ್ತಾಗ್ಲತ್ತ ಟೈಮ್. ಇನ್ನು ಇವತ್ತು ಮಾಡಾಗ್ಯದ ನೋಡ್ರಿ, ಮಳೆ ಬಂದ್ರೆ ಬರ್ತದ ಅನಿಸ್ತದ. ಬರ್ರಿ ಹೋಗಂಬ್ರಿ ಬರೋಣ. ನೋಡ್ರಿ ದುಕಾನಕ್ಕೆ ಬಂದೆ, ಇನ್ನು ನಮ್ಮ ಮಾಲಕರು ಬಂದಿಲ್ಲ ನೋಡ್ರಿ. ಈಗ ಎರಡು ಸೆಟ್ರು ಬಂದ, ಈ ಕಡೆ ತವಿ ಬಂದಿಲ್ಲ, ಆ ಕಡೆ ತವಿ ಬಂದಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಮ್ ಬರ್ರಿ, ಬ್ಲಾಗ್ ಅಪ್ಲೋಡ್ ಮಾಡಮ್. ನಿನ್ನೆ ನೆಟ್ ವೈಫೈ ಕನೆಕ್ಟ್ ಮಾಡ್ತೀನಿ ಇಲ್ಲಿ ಫ್ರೀದಾಗ ಅದ. ಯಾಕಂದ್ರೆ ನೆಟ್ 2 GB ಬರ್ತದೆ, 2 GB ಎದಕ್ಕಾಗಲ್ಲ, ಅದಕ್ಕೆ 5-6 GB ಬೇಕು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ. ಈ ಕಳ್ಳ ಏನು ಡೌನ್ಲೋಡ್ ಮಾಡ್ಸೆ ನೋಡ್ರಿ ಗೇಮ್. ನೋಡ್ರಿ ಈಗ ಬಂದೆ ನೋಡ್ರಿ. ಈಗ ನಮ್ಮ ದುಕಾನ್ ಕೀಲಿ ಐತನ ಬಲ್ಲೆ ಇರ್ತದ ನೋಡ್ರಿ, ಕೀಲಿ ಸಿಗಂತಾರೆ ಬರ್ರಿ. ಈಗ ಮತ್ತೆ ಬಂದಾನೆ ಇಲ್ಲಿ ಹೊಸ ಬಟ್ಟೆ ಉಟ್ಕೊಂಡು. ನನ್ನ ಸಾಲಿ ಯಾಕೆ ಹೋಗಿದ್ದೆ ಇವತ್ತು? ಹೊಸ ಬಟ್ಟೆ ಯಾಕೆ ಉಟ್ಕೊಂಡಿ ಇವತ್ತು? ಮದುವೆ ಅದ ನಿಂದೇನು? ಹಾಂ, ಮತ್ತೆ ಯಾಕೆ ಉಟ್ಕೊಂಡಿ? ನೋಡ್ರಿ ಸುಮ್ ಸುಮ್ಮನೆ ಹೊಸ ಬಟ್ಟೆ ಉಟ್ಕೊಂಡೆ ನೋಡ್ರಿ. ರೊಕ್ಕ ಜಗ್ಗಿ ಯಾವ ಸೌಕರ್ಯ ಯಾರು ನೋಡ್ರಿ ಈ ಹುಡುಗ. ಎಷ್ಟಾವ ರೊಕ್ಕ ನಿಮ್ಮ ಮೇಲೆ? 1 ಕೋಟಿ ಯಾವ? ಹಾಂ, ಎಷ್ಟು?
ಮತ್ತೆ ಆ ಪ್ಯಾಂಟ್ ಇಲ್ಲ ರೀ, ಅದ್ರ.
ಇದೇನು ಹೊಸ ಬಟ್ಟೆ ಪ್ಯಾಂಟ್ ಇಲ್ಲ ಅಂದ್ರೆ ಹೊಸ ಬಟ್ಟೆ ಉಟ್ಕೊಂತಾರ?
ಹಂಗೆ ಜಾಕೆಟ್ ಆದ್ರಿ ನೋಡ್ರಿ, ಹಂಗೆ ಇದ್ರ ಜಾಕೆಟ್ ಆದ್ರಿ.
ನನಗೆ ಕೊಡು ಒಂದು ಮ್ಯಾಗಿಂದ ಕೊಡು, ಮ್ಯಾಗಿಂದ ನನಗೆ ಕೊಡೋದು.
ತಗೋ.
ಬಿಚ್ಚ, ಹಾಂ ಬಿಚ್ಚ, ನನಗೆ ಕೊಡು ಮ್ಯಾಗಿಂದ.
ಕೂತ ಇವಾಗ.
ತಾ ಬಿಚ್ಚಿ ನನಗೆ ಕೊಡು ಮ್ಯಾಗಿಂದ, ನನಗೆ ಕೊಡು. ಉಟ್ಕೊಂಡು ನೋಡ್ತೀನಿ, ಚಲೋ ಅದು ಹೊಸದು. ನಾ ಬಿ ಚಲೋ ಕಾಣ್ ಕೊಡು. ನೋಡ್ರಿ ಈಗ ದೊಡ್ಡ ಉಟ್ಕೊಂತ ನೋಡ್ರಿ.
ನೋಡ್ರಿ, ಆತ ದೊಡ್ಡ ತಾಯಿ ಕೇಶ ನಂದೇ ಹೊಡ್ಕಂತ ನೋಡ್ರಿ.
ನೋಡ್ರಿ ಒಂದು ಹಂಗೆ ಆಗ್ತಿದೆಲ್ಲ ನೋಡ್ಬೇಕು ನಾನು. ಅರಿತೆ ಅಂದ್ರೆ ಏನ್ ಮಾಡ್ಲ? ಅರಿತೆ ಅಂದ್ರೆ
ಅರಿತಂದ್ರ ಹೊಸದ್ ಕೊಡ್ಬೇಕು.
ಹೊಸದಿಲ್ಲ, ಅಳಿದೇ ಇಲ್ಲ ನಂದು ಹೊಸದಿಲ್ಲ ಅನ್ಕೊಂಡು.
ನೋಡ್ರಿ, ಅರ್ಧ ಮಾಡಕ್ ಕೂತದ್ ನೋಡ್ರಿ, ಅರ್ಯಾಕ್ ಕುಂತದ್ ನೋಡ್ರಿ, ಹೆಂಗ್ ಮಾಡಕ್ ಕೂತದ್ ನೋಡ್ರಿ ಅವ.
ನೋಡ್ರಿ ಈಗ ಇದು ಉಟ್ಕೊಳತ್ತೀನಿ, ಆಗವಲ್ದು ಇದು.
ನೋಡ್ರಿ, ಸಣ್ಣದ್ ಉಟ್ಕಾಕ್ ಕುಂತದ್ ನೋಡ್ರಿ, ದೊಡ್ಡದು ಉಟ್ಕೋದ್ ಬಿಡು.
ಅರ್ಲತ್ತದ ಇದಕ್ಕ.
ಅರೆ ಅರೆ ಕೂತ.
ನೋಡ್ರಿ, ಇರ ಕಾಣ್ಲತ್ತ ನೋಡ್ರಿ ಈಗ.
ಅರೆ ಕುಂತಾನಂತ ನೋಡ್ರಿ.
ನೋಡಮ್ಮ, ಹೊಸ ಬಟ್ಟೆ ತೋರ್ಸು. ಇಲ್ಲಿ ಇಲ್ಲಿ ತೋರ್ಸು, ಇಲ್ಲಿ ಬಾ. ಹಾಂ, ನೋಡ್ರಿ, ಹೊಸ ಬಟ್ಟೆ ತಂದ ಇವತ್ತು. ಸಾಲಿಗೆ ಹೋಗಿ ಯಾಕೆ ಹೋಗಿಲ್ಲ?
ನಾನ?
ಹ್ಞೂ.
ಗೊತ್ತಾಗಲ್ಲ.
ಯಾಕ, ಯಾಕೆ ಹೋಗಿಲ್ಲ?
ನಾ ಹೋಗಲ್ಲ. ಇವತ್ತಿನಿಂದ ನಾನು ಸಾಲಿ ಬಿಟ್ಟೆ.
ಯಾಕ?
ಮುಲ್ಲಾ ಸಾಲಿ ಹೊಟ್ಟಿ.
ಹ್ಞೂ.
ಮುಲ್ಲಾ ಸಾಲಿ.
ಹಾಂ.
ಮುಲ್ಲಾ ಸಾಲಿ, ಮುಲ್ಲಾ.
ಮುಲ್ಸಾಲಿ ಅಂದ್ರೆ?
ಗುಡಿಸಿನಾಗ ಅದ.
ಅಲ್ಲಿಗೆ ಯಾಕೆ ಹೋತ್ ಇಲ್ಲಿ?
ಆ?
ಇಲ್ಲಿ.
ಇಲ್ಲಿ ಹೋಗಲ್ಲಪ್ಪ, ಕಳ್ಳೂರ ಕಳ್ಳು ಮಾಡ್ಕೊಂತಾರ.
ಏನು ಕಳ ಮಾಡ್ಕೊಂತಾರೆ?
ಬ್ಯಾಗ್ದಾಗ ಕಳ್ಳು, ಶೀಸು, ಪೆನ್ನು.
ಟೀಚರ್ಗೆ ಹೇಳ್ಬೇಕು.
ಟೀಚರ್ ನೋಡಲ್ಲ.
ಪೊಲೀಸ್ ಬಳಿಗೆ ಹೋಗ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು. ನಾನು ಬ್ಯಾಗ್ ಕಳ ಮಾಡ್ಲಾತ್ತಾರ್ರಿ, ಸೀಸು, ಪೆನ್ಸಿಲ್ ಅಂತ ಕಂಪ್ಲೇಂಟ್ ಕೊಡ್ಬೇಕು ಪೊಲೀಸ್ ಬಳಿ. ಹ್ಞೂ.
ನೋಡಲ್ಲ, ಯಾರಿಗೂ ನೋಡಲ್ಲ ಬಿಡು. ನೋಡ್ರಿ, ನೀರ್ ಚಲೋ ಕೂತದ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ನೋಟ ಪ್ರಾಣದಂತೆ, ಶೀತವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ಹಾಡು, ನೀ ಹಾಡು. ನೀ ಮಾಡಿ, ನೀ ಮಾಡೋಗಿ ಡ್ಯಾನ್ಸ್. ಹೋಗಿ ಮಾಡೋಗಲ್ಲಿ. ಹಾಂ, ಹೋಗಿದ್ದು ಇದ್ರಾಗ ಮಾಡೋದು ಡ್ಯಾನ್ಸ್. ಹೋಗಿ ಹೋಗಿ.
ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ನೋಟ ಪ್ರಾಣದಂತೆ, ಶೀತವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ನೋಡಿ. ಮಾಡು. ಮಾಡು, ಜೋರ್ಸಿ ಮಾಡು. ಮಾಡು. ಹಾಂ, ಹಂಗೆ ಮಾಡು.
ಮಾಡಿ ಊಟಕ್ಕೆ ಹೊಂಟೀನಿ. ಅಪ್ಪನ ಕರ್ಕೊಂಡು ಹೋಗ್ಬೇಕಂತ ನೋಡ್ರಿ ಸಾಲಿ ಬಿಳಿ ಅಂತ ಊಟಕ್ಕೆ. ಯಾಕಂದ್ರೆ ಅವ್ರಪ್ಪ ನೀವು ಎಲ್ಲಿಗೆ ಹೋಗ್ಯಾನಂತ ಇಲ್ಲ ಅಂತ ಕರ್ಕೊಂಡು ಹೋಗ್ಬೇಕು. ಅವ್ರಪ್ಪ ಫೋನ್ ಹಚ್ಚಿದ್ಲ ನಮ್ಮಕ್ಕ, ಅದಕ್ಕೆ ಕರ್ಕೊಂಬರಕ್ಕೆ ಹೊಂಟೀನಿ. ಹಶ್ವಾಗ್ಲತ್ತದ, ಸಾಲಿಗೆ ಹೋಗ್ಬೇಕು. ಅಪ್ಪ ಇಲ್ಲ ನೋಡ್ರಿ ಈಗ ಹೊರಗೆ. ಬಾ. ಹಾಂ. ನೋಡ್ರಿ, ಕರ್ಕೊಂಡ್ ಹೊಂಟೀನಿ. ಏನ್ ಹಾಕ್ಬೇಕಂತ ಅಂದ್ರೆ ಟೀ ಶರ್ಟ್, ಹಾಂ, ಯಾವ ಟೀ ಶರ್ಟ್, ಯಾವ ಬಟ್ಟೆ ಹಾಕಂದ್ರೆ ಇವು ಮುಂದೆ ಇಟ್ಟು ಕಾಲ್ ಮೇಲೆ. ಯಾವ ಬಟ್ಟೆ ಹಾಕ್ಬೇಕಂದ್ರ ಎಲ್ಲೋ ಟೀ ಶರ್ಟ್, ಬ್ಲ್ಯಾಕ್ ಪ್ಯಾಂಟ್ ಹಾಕ್ಬೇಕಂತ ನೋಡ್ರಿ 20 ತಾರೀಕಿಗೆ. 20 ತಾರೀಕಿಗೆ ಏನಾದಪ್ಪ? 20 ತಾರೀಕಿಗೆ ಏನಾದೇನು ಗೊತ್ತಿಲ್ಲ ನೋಡ್ರಿ. ಅವರಪ್ಪಗೆ ಹೇಳಬೇಕು. ಈಗ ಮೂರನೇ ಸಲ ನೋಡ್ರಿ ಇದು ಕರ್ಕೊಂಡ್ ಹೋಗ್ಲತ್ತ. ಹೌದಿಲ್ಲಪ್ಪ? ಮೂರನೇ ಸಲ ಇಲ್ಲ. ಕೆಸರು ತೆಗ್ಗಿ ಅಂಗಡಿ ಅದಿಲ್ಲಿ ಆಗ್ಬಿಟ್ಟದನಪ್ಪ ಸಾಲಿ. ಎಷ್ಟೊತ್ತಾಯ್ತು ಅನ್ಬಿಟ್ಟು? ಹಾಂ, ಬಿ ವಾಸನೆ ಬರ್ಲತ್ತ ನೋಡ್ರಿ. ಲಾ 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 ಲಾ. ನೋಡ್ರಿ ರೋಡ್ ಹೆಂಗದ. ಫೋನ್ ಹಿಡ್ಕೋಬೇಕು, ಫೋನ್ ಹೆಂಗ್ ಹಿಡ್ಕಲಿ, ಡ್ರೈವಿಂಗ್ ಹೆಂಗ್ ಮಾಡ್ಲಿ? ಯವ್ವ ಯವ್ವ ಯವ್ವ, ಹೆಂಗಪ್ಪ? ಯವ್ವ ಯವ್ವ ಯವ್ವ, ಯಾರು ಬಂದಾರ ಯವ್ವ? ಅಯ್ಯೋ, ಕಾರು ಬಂತಲ್ಲ, ಸೈಡ್ ಬಾರ ಅಣ್ಣ. ಏ ಕಡೆ ಒಳಗೆ ಕುಂತ ನೋಡ್ರಿ. ಅಂಬಾ ಸೈಡ್ ಸರ್ರಿ, ಸೈಡ್ ಸರ್ರಿ, ಸೈಡ್ ಸರ್. ಹಿಂಗ ಇಲ್ಲ, ಹಿಂಗೆ ಹೋಗಂಬ. ಇವತ್ತು ಹೆಗ್ಗದಿಲ್ಲಿಗೋ. ಹೆಂಗೆ? ರುನ್ ಡುನ್ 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 ಡುನ್. ಇವತ್ತು ಹೆಗ್ಗದಲ್ಲ, ತೆಗ್ಗದ. ಬುಲೆಟ್ ಗಾಡಿ ಹೊಂಟದ ನೋಡ್ರಿ ಹಿಂದಾಗ.
ಗೊತ್ತಮ್ಮ ಎದಕ್ಕನ? ಹಾಂ, ಒಯ್ದು. ಬನ್ನಿ ನೋಡ್ರಿ, ಅವ್ರ ದುಕಾನ್ ಮೇಲೆ ಬಿಟ್ಟು ಹೋಗಂಬರ್ರಿ ಊಟ ಮಾಡಕ್ಕೆ.
ಮನ್ಯಾಗ.
ಈಗ ಇಲ್ಲ ನೋಡು, ಅಲ್ಲಿ ನೋಡ್ರಿ ನೀರು ಹಳ್ಳ, ನೀರು ಜಿಗ್ಗಿ ಒಂದು ಹಳ್ಳ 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 ಆಡ್ಲತ್ತದ. ಬಾವಿ ನೋಡ್ರಿ. ಬೆಕ್ಕಿನ ಕೂಡ ನಾಯಿ ಆಟ ಆಡ್ಲತ್ತದ. ಯಾಕ ಯಾಕ ನೋಡ್ರಿ, ಲಕ್ಷ್ಮಿ ಬೋಂಡೆ ಟಮಟೆ ತಿಂತದ. ಬೋವಣಲ್ಲಿ ಇದು ಚಂದ್ರ ಇನ್ನೂ ಹೋಗಿಲ್ಲ ಅವತ್ತಿಂದು. ಬರೀ ಊಟ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಈಗ ಊಟ ಮಾಡಕ್ ಕುಂತೀನಿ. ಅನ್ನ, ಟಮಟೆ ಸಾರು ಮತ್ತೆ ಮಾವಿನಕಾಯಿ. ಪವಿ ಬಂದಳ ನೋಡಿ ಇವತ್ತು, ಸಾಲಿ ಬಿಟ್ಟದಲ್ಲ ಜಲ್ದಿ. ನೋಡ್ರಿ, ನಾಳೆಗೆ ಇದೇ ಮಾಡ್ಬೇಕು ನೋಡ್ರಿ ಈಗ. ಪುಲಡ ಆಯತ ಗಾನ ಸುನಾಲಿಯಾ. ಇದು ಬಾಯ್ಪಟ್ ಮಾಡ್ಕೆಲ್ಲತ್ತಾಳ ಪವಿ ಈಗ. ಟ್ರಾನ್ಸ್ಲೇಷನ್ ವಿಡಿಯೋ ಅದ್ ನೋಡ್ರಿ. ನಾಳೆಗೆ ಬ್ಲಾಗ್ ಬರೋಷ್ಟಿಗೆ ನಾಳಿದ್ದು ಬ್ಲಾಗ್ ವಿಡಿಯೋ ಆಗಿರ್ತದ ಅದು. ಅವಾಗ ವಿಡಿಯೋ ಆದ್ಮೇಲೆ ನಿಂಬಲ್ಲಿ ಬ್ಲಾಗ್ ಬರ್ತದೆ ನೋಡ್ರಿ.
ಕಾಣುವಂತೆ ಯಾರಿಗೂ ಕಾಣುವಂತೆ ಸಾಲಿನಲ್ಲಿ ಕಾಣುವಂತೆ ಕಾಣದಂತೆ ಬಂದೆ ನೀನು. ನೀ ಬಂದ ನೇಡ ಯಾಕೆ ಹೇಳ್ತೇನು?
ಹೋಗ, ಅನ್ನ ತಿಟ್ಕೊಂಡ್ ಹೋಗ ಆಯ್ತು. ಅನ್ನ ತಿಟ್ಕೊಂಡ್ ಹೋಗ ಆಯ್ತು.
ಕೋಗಿಲೆ ಕೋಗಿಲೆ ಏನಂತೀಯ?
ನೋಡ್ರಿ, ಟಾಟಾ. ಇಲ್ಲೇ ಯಾರು ರಾತ್ರಿಗೆ ಬರ್ತೀನಿ. ಬಿಸಿಲು ಬಿದ್ದದ, ಮಳಿ ಬರ್ಲತ್ತದ ನೋಡ್ರಿ. ಅವ್ರಿಗೆ ಅಷ್ಟೇ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಯಾರು ಕೊಡ್ತಾರ ಅವ್ರಿಗೆ ಅಷ್ಟೇ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಕುಂತವ್ರಿಗೆ ಅಷ್ಟೇ ಕರ್ಕೊಂಡು ಹೋಗ್ತೀನಿ. ಬೇಡ, ಸೀದಾ.
ಸರಿ ಮತ್ತೆ ಸರಿ. ಈತ ನೋಡ್ರಿ, ಉಲ್ಟಾ ಕೊಡೋ ಸಲುವಾಗಿ ಹೆಂಗ್ ಮಾಡ್ತಾನೆ. ಅಯ್ಯ, ಉಲ್ಟಾ ಕೊಡ್ಬೇಕಿಲ್ಲ ಕಳ್ಳ ನೀನು.
ಹಿಂಗೆ ಸತ್ತಾಯ್ತು.
ನೋಡ್ರಿ ಆಡುಗಳು ಈಗ. ಬಿಡು, ಬೀಳ್ತದ ನೋಡ್ ಫೋನ್.
ಬಾಲ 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 ಬಾಲ.
ಸುಮ್ಮನೆ ಫೋನ್ ಬೀಳ್ತದ.
ಇನ್ನೇ ಒಂದು ಬಲ ಸಿಕ್ಕಿತ್ ನನಗೆ.
ಹೇಳಿ.
ಕಾರು ಕಾಕ.
ಕಾರ್ ನೋಡ್ರಿ, ಐತ್ ನೋಡ್ರಿ. ಹಿಂಗೆ ಅವ್ರ ಕೆಲಸ ಇಷ್ಟ ಆಯ್ತು. ಗಣಪತಿ ಮಳೆ ಬರ್ಲತ್ತದ, ತಾನೇ ಬಿಸಿಲು ಬಿದ್ದದ ಹಂಗೆ. ಇಲ್ಲಿ ನೋಡ್ರಿ, ಈಗ ಬಂಗಾರ ಇಲ್ಲ ನೋಡ್ರಿ, ಬಂಗಾರ ಅದ. ಇದು ಎಷ್ಟು ಪ್ಯೂರಿಟಿ ಅದ ಅಂತ ಚೆಕ್ ಮಾಡಕ್ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೇ ತೆಗ್ತಾರ ನೋಡ್ರಿ ಒಳಗೆ ಟಂಚ್. ಇಲ್ಲಿ ನೋಡ್ರಿ, ಮನೆಗೆ ಹೊಂಟಿನ, ದುಕಾನ್ ಮುಚ್ಚಿದೀವಿ ಇವತ್ತು. ಯಾಕಂದ್ರೆ ಗಣಪತಿ ಸಹಿತ ಅದ ಇವತ್ತು ಅಲ್ಲಿ ಬಜರಂಗ ದಳದ, ಅದ್ರ ಸಲುವಾಗಿ ಜಲ್ದಿ ಮುಚ್ಚಿದೀವಿ. ನೋಡ್ರಿ ಈಗ ಬಸ್ಸು, ಲಾರಿ, ಟ್ರಾಫಿಕ್. ದಾರಿ ರೋಡ್ ಬಿಡ್ಬೇಕು ನಂಗೆ ದಾರಿ ಹೋಗ್ಲಕ್ಕ. ರೋಡ್ ಖಾಲಿ ಮಾಡವಲ್ರು, ನಾನೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಬರ್ರಿ ಹೋಗಂಬ್ರಿ. ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ ಸಿಕ್ಕಿತ್ತು ನೋಡ್ರಿ. ಯಾಕಂದ್ರೆ ಬ್ಲಾಗ್ ಎಡಿಟ್ ಮಾಡೋಕ್ಕೂ ಈಗ ಎಲ್ಲ ನಾಳೆಗೆ ವಿಡಿಯೋ ಯೋಚನೆ ಮಾಡೋಕೆ ಟೈಮ್ ಸಿಕ್ಕಿತ್ತು. ಹೆಂಗ ಸಂಡೇ ಆದ, ಗಣಪತಿ ಸಹಿತವಲ್ಲ, ಅದ್ರ ಸಲುವಾಗಿ ನಮ್ಮ ಮಾಲಕ್ ಗಣಪತಿ ನೋಡಕ್ಕೆ ಒಯ್ದ ವಾದ ಇವತ್ತು ಹೋಗ್ತದಲ್ಲ ಅಲ್ಲಿ. ನಾನು ಹೋಗಲ್ಲ ನೋಡ್ರಿ, ಯಾಕಂದ್ರೆ ಕೆಲಸ ಜಗ್ಗಿ ಅವ. ಈಗ ಬ್ಲಾಗ್ ಎಡಿಟ್ ಮಾಡ್ಬೇಕು, ನಾಳೆ ವಿಡಿಯೋ ಬಗ್ಗೆ ಇದು ಮಾಡಬೇಕು, ಏನು ಮಾಡ್ಬೇಕು, ಯಾವ್ದು ಹೆಂಗೆ ಮಾಡ್ಬೇಕಂತ ಯೋಚನೆ ಮಾಡ್ಬೇಕು. ಹೋಗ್ಲಕ್ಕಾಗಲ್ಲ. ಯಾವತ್ತು ಹೋಗ್ತೀನಿ ನನಗೆ ಗೊತ್ತಿಲ್ಲ. ಇಂಥವು ಎಲ್ಲ ಫಸ್ಟ್ ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕು, ವಿಡಿಯೋ ಮಾಡಬೇಕು, ವಿಡಿಯೋ ಮಾಡ್ಬೇಕು, ವಿಡಿಯೋ ಯೋಚನೆ ಮಾಡ್ಬೇಕು, ಹೆಂಗೆ ಮಾಡ್ಬೇಕು ನೋಡ್ಬೇಕು, ಬ್ಲಾಗ್ ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ಇನ್ನೂ ತಿಳ್ಕೊಬೇಕು. ಇನ್ನು ಭಾಳ ಕೆಲಸ ಮಾಡೋದು. ಈಗ ಒಂದು ಈಗ ಖುಷಿ ಈಗ ಖುಷಿಯಿಂದ ಹೋದ್ನಿ ಅಂದ್ರೆ ಆಗಲ್ಲ. ಈಗ ಕಷ್ಟದಿಂದ ಹೋಗ್ಬೇಕು ಮೇನ್ ಅಂದ್ರೆ, ಮುಂದೆ ಖುಷಿ ಆಗ್ತೀವಿ. ಫಸ್ಟು ಸ್ಟೆಪ್ ಇಡ್ಬೇಕಂದ್ರೆ ಒಂದೊಂದು ಪ್ಯಾಂಟಿನಿಗೆ ಹತ್ತಬೇಕು ಮೇಲೆ. ಡೈರೆಕ್ಟ್ 10ನೇ ಪ್ಯಾಂಟಿಗೆ ಹೆಜ್ಜೆ ಇಡಬಾರ್ದು. ಒಂದೊಂದು ಎತ್ತಿದ್ವಿ ಅಂದ್ರೆ ಎತ್ತದು ಕಾಲು ಬೇನೆ ಆಗ್ತಾವೆ ನೋಡ್ರಿ, ಆ ತ್ರಾಸು ಗೊತ್ತಿರ್ತದೆ, ಜಲ್ದಿ ಬೀಳಲ್ಲ. ಈಗ 10ನೇ ಪ್ಯಾಂಟಿಗೆ ಹತ್ತಕ್ಕೆ ಹೋಗ್ತೀವಿ, ಕಾಲು ಪುಸುಕ್ತದ, ಧನ್ ಅಂತ 1ನೇ ಪ್ಯಾಂಟಿಗೆ ಬಿದ್ದು ಬಿಡ್ತೀವಿ, ಜೀರೋಕ್ಕೆ ಬಿದ್ದು ಬಿಡ್ತೀವಿ. ಈಗ 6ನೇ 5ನೇ ಪ್ಯಾಂಟಿಗೆ ಎತ್ತಿದ್ವಿ ಅಂದ್ರೆ, 6ನೇ ಕತ್ತಿದ್ವಿ ಅಂದ್ರೆ 5ನೇದಕ್ಕೆ ಬೀಳ್ತೀವಿ. ಆದ್ರೆ ಪೂರ ಕೆಳಗೆ ಬೀಳಲ್ಲ, ಜೀರೋಕ್ಕೆ ಬೀಳಲ್ಲ ಹಂಗೆ. ಅದ್ರ ಸಲುವಾಗಿ ಒಂದೊಂದು ಒಂದು ಮೆಟ್ಲು ಹತ್ಬೇಕು. ಇಲ್ಲಿ ಕತ್ಲಾತದ, ಇಲ್ಲಿ ಬರೋಣ ಬರ್ರಿ, ಹೋಗಂಬ್ರಿ ಮನೆಗೆ ಹೊಂಟಿವಿ.
ಇವತ್ತು ಜಾಸ್ತಿ ತೋರಿಸಿಲ್ಲ ಅನ್ನಿಸ್ತದೆ ಬ್ಲಾಗ್ದಾಗ, ಯಾಕಂದ್ರೆ ಗಿರಾಕಿ ಬಿದ್ದಿಲ್ಲ, ಹೊರಗೆ ಭೀ ಹೋಗಿಲ್ಲ. ಅದ್ರಾಗ ನಾಳೆ ಸಂಡೇ ವೀಡಿಯೋ ಮಾಡ್ಬೇಕಲ್ಲ, ಅದ್ರ ಸಲುವಾಗಿ ವೀಡಿಯೋದ ಬಗ್ಗೆ ಯೋಚನೆ ಮಾಡಕ್ಕೆ ಕುಂತಿದ್ದೆ ಸಂಜೆ ತಕ್ಕ ನಾಳೆಗೆ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತ. ಸ್ವಲ್ಪ ಅದಕ್ಕೆ ಬ್ಲಾಗ್ ಸೈಡಿಗೆ ಇಟ್ಟಿಲ್ಲ ಅಂದ್ರೆ ಗಿರಾಕಿ ಇದ್ದಿದ್ದಲ್ಲ, ಹೊರಗೆ ಹೋಗಿಲ್ಲ, ಅವಾಗ ದುಕಾನ್ದಾಗ ಕುಂತಿದ್ದೆ, ವೀಡಿಯೋ ಬಗ್ಗೆ ಯೋಚನೆ ಮಾಡಿದೆ ಅಷ್ಟೇ. ಈಗ ಸ್ವಲ್ಪ ಮನೆ ಹಸ ಮಾಡೋದದ ನೋಡಂಬರ್ರಿ, ಹಸ ಮಾಡಿದ್ರೆ ಮಾಡ್ತೀನಿ. ಚುಕ್ಕಳು ಬಂದು ಅಂದ್ರೆ ಬರ್ಬೇಕು ಬರ್ರಿ, ಯಾಕಂದ್ರೆ ಎಲ್ಲಿ ಬಂತಿಲ್ಲ ಕಸ ಬಿದ್ದು ಮನೆ. ಏನಾಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ, ಇರಿಬಿ ಆಗ್ಯಾವಂತ ಸಣ್ಣ ಕೆಂಪು ಇರಿಬಿ. ಅದಕ್ಕೆ ನಮ್ಮ ಸಬ್ಕರ್ ನೀರು ಹಾಕಿ ನೋಡ್ರಿ. ಇಲ್ಲಿ ನೋಡ್ರಿ, ವಾಶ್ ಮಾಡ್ತಾರೆ ಸಬ್ಕರ್ದು ನೋಡ್ರಿ. ಹೌದು ನೋಡ್ರಿ, ಇಲ್ಲಿ ಬಾಗಿದು ಸಿಮೆಂಟ್ ಮತ್ತೆ ಈಗ ಅಲ್ಲಿ ಆಗಿದಲ್ಲ, ಅಲ್ಲಿ ತೋಡಕ್ ಕುಂತಾವ. ಇದೆಲ್ಲ ಸಿಮೆಂಟ್ ಮತ್ತೆ ನೋಡ್ರಿ. ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಹಾಂ.
ಗೋಳಿ ಸಾರ್ದಾಗ ತತ್ತಿ ಹಾಕಿ ಮಾಡಿ, ಟೊಮೆಟೊ ಬಚ್ಚ ಮಾಡಿ ಇಟ್ಟಿನಿ, ರೊಟ್ಟಿ ಸುಟ್ಟಿನಿ, ಉಣ್ತೀನಿ ಅಂದ್ರೆ ತಂದಿರ್ತೀನಿ, ಚಪ್ಪಿಲ್ಲ ಅಂದ್ರಿಲ್ಲ.
ಏನ?
ಗೋಳಿ ಸಾರ್ದಾಗ ತತ್ತಿ ಹಾಕಿ ಮಾಡಿ, ಬಿಸಾನ ಮಾಡಿ, ರೊಟ್ಟಿ ಸುಟ್ಟಿನಿ.
ಹಾಂ ಹಾಂ.
ನೀವು ಉಣ್ತೀನಿ ಅಂದ್ರೆ ರೊಟ್ಟಿ ತಂದಿರ್ತಿಲ್ಲ ಅಂದ್ರೆ ತಂತೀರಿ ಹೋಗಿ.
ಹಿಂದಗಡೆ ಉಣ್ತೀನಿ. ಹಿಂದಗಡೆ.
ಬಾಗಿಲು ಕುಲ್ಲ ಬಿಡ್ಬಾರ್ದು, ದಾಮಿ ಹುಳ ಹೊಕ್ಕಂತಾವ ನೋಡು.
ಹಾಂ ಹಾಂ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಶುಭರಾತ್ರಿ ಎಲ್ರಿಗೂ, ಟಾಟಾ. ಕತ್ಲಾಯ್ತು ಈಗ ನೋಡ್ರಿ. ಶುಭರಾತ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸ್ವಲ್ಪ ಮಾಡಿದ್ದದು ಇವತ್ತು, ಲೈಕ್ ಮಾಡಿ ನೋಡ್ರಿ. ಆದ್ರೂ ಭೀ ನಾಳೆಗೆ ವೀಡಿಯೋ ಮಾಡೋದದ, ಅದು ವೀಡಿಯೋ ಮಾಡೋದು ಭೀ ಬ್ಲಾಗ್ ಮಾಡ್ತೀನಿ. ಅದು ಬ್ಲಾಗ್ ನಾಳೆಗೆ ಬ್ಲಾಗ್ ಬರೋಷ್ಟಿಗೆ ವೀಡಿಯೋ ಅಂತ ಮುಗ್ದಿರ್ತದೆ. ಪವಿದು ನಂದದ ಮನೆಗೆ ಮಾಡೋದದ. ಎಕ್ಸ್ ಬಟ್ಟೆ ಚೇಂಜ್ ಮಾಡುವಾಗ ಟ್ರಾನ್ಸ್ಲೇಷನ್ ಅಂತಾರಲ್ಲ ಅದು. ಟಾಟಾ, ಶಿವರಾತ್ರಿ ಎಲ್ರಿಗೂ. ಟಾಟಾ ಹೇಳೋದು ವೀಡಿಯೋ ಮಾಡಿದ ಮ್ಯಾಗ ಸಿಗ್ತೀವಿ ನಾವು. ಅದು ಟಾಟಾ ಹೇಳುತ್ತೆ. ಶುಭರಾತ್ರಿ, ಟಾಟಾ, ಬಾಯ್ ಬಾಯ್ ಎಲ್ರಿಗೂ. ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗ್ದೊಂದಿಗೆ. ಬಾಯ್.
3 ದಿವಸ ಬಂದ್ರೆ ಮತ್ತೆ 100 ಆತು.
ದಿಡ್ತಾರ ಟೀಚರ್.
ನಾಳೆಗೆ ಬಂದು ಕೊಡ್ತೀನಿ ಅಂತ. 10 ರೂಪಾಯಿ ನಿಂಗೆ ಕೊಡ್ತೀನಿ, ಟೀಚರ್ ಕೊಡು.
ಎಕ್ಸಾಮ್ ಮಾಡಿ ಬರ್ತಾರೆ, ನಾ ಬರ್ಬೇಕು.
ಕೊಡ 10 ರೂಪಾಯಿ, ನಾನೇನು ಮಾಡೋದು?
ನೀನು ಸಾಲಿಗೆ ಬರ್ಬೇಕಲ್ಲ ನೀನು, ಎಕ್ಸಾಮ್ ಹಂಗೆ ಕುಂತವಲ್ಲಿ.
ಹಾಂ, ಜಿಗ್ಗಿನ ಹತ್ತ?
ಇಲ್ಲ.
ಮೂರ?
ಒಂದು.
ಒಂದ.
ಜಗ್ಗ್ಯಾವಲ್ಲಿ ಬಾಪಾವ ಚಿತ್ರ ಇಳಿಸ್ಯಾರ ನೋಡಿ, ಇಳಿಸ್ಬೇಕಲ್ಲಿ ಬಾ ಮಗ ನೀ. ನಾಳೆ ತಿಟ್ಟಿತಾರೆ ಟೀಚರ್.